ನಿಲ್ಸಿ ನಿಲ್ಸಿ, ಇದೇ ಇದೇ ವಸುಮತಿನ ಬಚ್ಚಿಟ್ಟಿರೋ ಬಂಗ್ಲೆ.
ಭಾರಿ ಬಂಗ್ಲೋನೆ.
ನನ್ ಮಗನೇ ಓದಿತೀನಿ ಈಗ. ಅವಳ ಬಾಯಿಗೆ ಬರುತ್ತೆ, ನಿನ್ ಬಾಯಿಗೆ ಬರಲ್ವಾ?
ಹಾ, ಸೂಪರ್ ಮಾಸ್ಟ್ರೆ.
ದೆವ್ವ ಬಾ ಬಾ ಅಂತಿದೆ, ಓ ಸಂಸಾರ ಮಾಡೋಗು.
ಪ್ಲೀಸ್. ಅಲ್ಲ ಸರ್, ನಾಗವಳ್ಳಿ ಟೈಪಲ್ಲಿ ಯಾವ್ದಾದ್ರು ಭೂತ ಗೀತ ಇದ್ರೆ
ದೆವ್ವನೂ ಇಲ್ಲ ಭೂತನೂ ಇಲ್ಲ, ಇರೋದು ಹೀಗೂ ಉಂಟೆ ನಾರಾಯಣ ಸ್ವಾಮಿ ಮಾತ್ರ. ಬಂದ್ರಪ್ಪ.
ಅದು ಸರಿನೇ. ಸಿನಿಮಾದವ್ರ ಖಾಲಿ ಕಿತ್ ಕಡೆ ಭೂತಗಳೆಲ್ಲ ಓಡೋಗ್ಬಿಡುತ್ತೆ.
ಸಿನಿಮಾದವ್ರನ್ನ ಕಂಡ್ರೆ ಮಲ್ಟಿನ್ಯಾಷನಲ್ ಬ್ಯಾಂಕ್ ಅವರೇ ಓಡೋಗ್ತಾರೆ, ದೆವ್ವಗಳು ಓಡೋಗಲ್ವಾ?
ಅದು ಸರಿನೇ ಬಿಡಿ ಸರ್.
ಹಾ, ಹಂಗೆಲ್ಲ ಎದುರ್ಕೋಬಾರ್ದಪ್ಪ, ನಾನಿದ್ದೀನಿ.
ಯಾಕೆ ಇಷ್ಟು ಡಿಸ್ಕಷನ್? ನಡೀರಿ ಹೋಗೋಣ. ಅಯ್ಯೋ ಏನೇ ನಡೀರಿ ಎಲ್ಲ ರೈಟ್ಗೆ.
ನಿನ್ನ ಕುಳ್ಳ.
ಫಸ್ಟ್ ಕಿಟಕಿಗಳು ತೆಗೀರಿ, ಗಬ್ಬು ವಾಸ ಮನ್ಯಾಗ ನುಗ್ಗದಂಗ ಆಗುತ್ತಲ್ಲಪ್ಪ. ವಸುಮತಿ, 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 ಅಯ್ಯೋ ವಸುಮತಿ, ವಸುಮತಿ ನೋಡಿಲಿ, ವಸುಮತಿ, ಅಯ್ಯೋ ವಸುಮತಿ, ಎದಳು ವಸುಮತಿ. ಅಯ್ಯೋ ಅಯ್ಯೋ, ನಿನ್ಗೇನು ಆಗಿಲ್ಲ ತಾನೆ? ಅಯ್ಯೋ ದೇವ್ರೆ, ನಿನಗಿಂತ ಪರಿಸ್ಥಿತಿ ಬರೋಕೆ ನಾನೇ ಕಾರಣ ವಸುಮತಿ.
ಇಲ್ಲ,
ನನ್ನ ದಯವಿಟ್ಟು ಕ್ಷಮಿಸ್ಬಿಡು, ಪ್ಲೀಸ್ ಕ್ಷಮಿಸ್ಬಿಡು. ನಿನ್ಗೆ ಮುಂದೆ ಇಂಥ ಕಷ್ಟ ಯಾವತ್ತೂ ಬರಲ್ಲ. ನೀನ್ ಚೆನ್ನಾಗಿರ್ತೀಯ, ಧೈರ್ಯವಾಗಿರು, ಹೆದರ್ಕೋಬೇಡ.
ಏನ್ ವಸುಮತಿ ಇದೆಲ್ಲ? ಏನಾಯ್ತು? ಏನ್ ಯೋಚನೆ ಮಾಡ್ಬೇಡ, ಎಲ್ಲ ಒಳ್ಳೇದಾಗುತ್ತೆ.
ಸರ್, ಇಷ್ಟು ಕಷ್ಟಪಟ್ಟು ಹುಡುಕಿದ್ದೀನಿ ಸರ್, ಎಲ್ಲೂ ಸಿಗ್ಲಿಲ್ಲ ಸರ್. ಮನೆಗೆ ಹೋಗ್ಬಿಡೋಣ ಸರ್.
ಮಾಸ್ಟರ್ ಡೈರೆಕ್ಟ್
ಹೇಗಿದ್ಯಮ್ಮ?
ನನ್ನಿಂದ ನಿಮ್ಗೆಲ್ಲ ಯಾಕೆ ತೊಂದ್ರೆ?
ಅಯ್ಯಯ್ಯೋ, ಹಾಗೆಲ್ಲ ಯಾಕೆ ಹೇಳ್ತೀಯಮ್ಮ? ಇನ್ಮೇಲೆ ನಿನಗೆಲ್ಲ ಒಳ್ಳೇದಾಗತ್ತೆ.
ನನ್ ಕಾಪಾಡಕ್ ಹೋಗಿ ನಿಮ್ ಜೀವಕ್ಕೇನಾದ್ರೂ ಅಪಾಯ ಆದ್ರೆ?
ಆ ಅಪಾಯ ಬಂದ್ರೆ ಬರ್ಲಿ, ಅದಕ್ಕೆಲ್ಲ ರೆಡಿಯಾಗೇ ಇದ್ದೀವಿ.
ನೋಡೇ ಬಿಡೋಣ, ನಾವೆರಡರಲ್ಲಿ ಒಂದು ರೆಡಿ ಆಗಿದ್ದೀವಿ.
ನಿನ್ಗೇನಪ್ಪ ಎರಡರಲ್ಲಿ ಒಂದ್ ಸಿಗುತ್ತೆ? ಕರೆಂಟ್ ಓಡಿಸ್ಕೊಂತೀಯ, ವೈರ್ ಹಿಡ್ಕೊಂತೀಯ, ನನಗೇನ್ ಸಿಗುತ್ತೆ?
ಅಣ್ಣ ನಿನ್ ಸೈಜ್ ಹಾಕೋಣ, ನನ್ನ ಸೈಜ್ ಬಗ್ಗೆ ಯೋಚನೆ ಮಾಡೋಣ.
ಅಸಹ್ಯ.
ನನ್ಗೇನೋ ಭಯ ಆಗ್ತಿದೆ.
ಅಲ್ಲಮ್ಮ, ನೀನ್ ಮಿಸ್ ಆಗಿದ್ಯಾ ಅಂತ ಅವ್ರು ನಮ್ಮ ಮೇಲೆಲ್ಲ ಕಂಪ್ಲೇಂಟ್ ಕೊಟ್ಟು ನಮ್ಗೆ ಟಾರ್ಚರ್ ಮಾಡ್ಸಿದ್ರಲ್ವಾ?
ನೀವು ಪೊಲೀಸವ್ರಿಗೆ ಫೋನ್ ಮಾಡಿ ನಾನು ಇಲ್ಲಿದ್ದೀನಿ ಅಂತ ಹೇಳಿ. ನಾನ್ ಬರ್ತಿರೋದ್ ಗೊತ್ತಾದ್ರೆ ಅವರೇ ಏನಾದ್ರೂ ಮಾಡ್ತಾರೆ. ನಿಮ್ಗೆ ಯಾಕೆ ತೊಂದ್ರೆ?
ನಿನಗೆ ತೊಂದರೆ ಕೊಟ್ಟವ್ರಿಗೆ ಪಾಠ ಕಲಿಸ್ಬೇಕು ಅಂತಾನೆ ನಾವ್ ಹಿಂಗ್ ಮಾಡ್ತಾ ಇರೋದು.
ಕರೆಕ್ಟ್. ಇಷ್ಟು ದಿನ ನಿನ್ ಮೈ ಮೇಲೆ ದೆವ್ವ ಬರ್ತಾ ಇದೆ ಅಂತಾನೆ ಇವರೆಲ್ಲ ನಿನ್ನ ಆಟ ಆಡ್ಸಿದ್ದು. ಅದೇ ದೆವ್ವನ ನಿನ್ ಮೈ ಮೇಲೆ ಬರ್ಸಿ ಅವ್ರನ್ನ ಆಟ ಆಡ್ಸೋಣ. ಸಿನಿಮಾದವ್ರಿಗೆ ದೆವ್ವ ಬರ್ಸೋದು ಗೊತ್ತು, ದೆವ್ವ ಬಿಡ್ಸೋದು ಗೊತ್ತು.
ಹಾ, ಆನ್ ಮಾಡಿ. ಏ ಕುಳ್ಳ ಹೋಗ್ಬಿಟ್ಟ ಏರಲ್ಲಿ ಮೆತ್ತಗ ಮೆತ್ತಗೋ ಆಫ್ ಮಾಡ್ರ.
ವಸುಮತಿ, ಈ ಮನೆ ಯಾರಿಗ್ ಸೇರಿದ್ದು?
ಈ ಮನೆ ನಮ್ ತಂದೆಯವ್ರ ತಂದೆಗೆ ಸೇರಿದ್ದು.
ಮುಂಜಾ, ವಸುಮತಿ ಮನೆಯವರು ಇಲ್ಲಿ ಬರ್ತಾ ಇದಾರೆ ಕಣೋ.
ಇಲ್ಗ?
ಹ್ಮ್, ನಿನ್ನೆ ಅವ್ರು ಮಾತಾಡ್ತಾ ಇದ್ದಿದ್ದು ಕೇಳಿಸ್ಕೊಂಡೆ.
ನಿಮ್ಗೆ ಗೊತ್ತಾಯ್ತು?
ನಿನಗೆ ಇಪ್ಪತ್ತೊಂದು ವರ್ಷ ತುಂಬ್ತಾ ಇದೆಯಲ್ಲ, ಅದಕ್ಕೆ ಈ ಪ್ರಾಪರ್ಟಿ ಸೇಲ್ ಮಾಡ್ಲಿಕ್ಕೆ ಸಬ್ ರಿಜಿಸ್ಟರ್ ಜೊತೆ ಬರ್ತಾ ಇದಾರೆ.
ಹಂಗಾರೆ ಅವ್ರು ಬರೋ ಮ್ಯಾಟ್ರನ್ನ ಎಲ್ಲರಿಗೂ ತಿಳಿಸ್ಬೇಕು. ಬನ್ನಿ ಹೋಗೋಣ.
Okay okay.
ಇದೇನು ಆಶ್ಚರ್ಯ, ಗೇಟ್ ತನ್ನಿಂತಾನೇ ಓಪನ್ ಆಗೋಯ್ತಲ್ಲ. ಈ ಸೆಕ್ಯೂರಿಟಿಯಲ್ಲೂ ಕಾಣಿಸ್ತಾ ಇಲ್ವಲ್ಲ?
ಬನ್ನಿ
ನಾವು ಹೀಗೆ ಹೋಗಿ ಆ ಕಡೆ ನೋಡೋಣ. ಏ ಶಂಕರ್,
ಸುಮತಿ,
Very good Michael, good performance.
ಬಂದ್ರು.
ಅಪ್ಪ ಅಪ್ಪ, ವಸುಮತಿ ಒಳಗಡೆನೆ ಇದ್ದಾಳೆ. ನಾವ್ ಎಂತ ಅವಸ್ಥೆ ಅನುಭವಿಸ್ಬಿಟ್ವಿ ಗೊತ್ತಾ?
ಅವಳು ಒಳಗಡೆ ಇರೋದು ನಮಗೆ ಖಂಡಿತವಾಗ್ಲೂ ಗೊತ್ತಿಲ್ಲ.
ಬೇಕಾದ್ರೆ ಒಳಗಡೆ ಬಂದು ನೀನೇ ನೋಡಪ್ಪ.
ಏನು?
ತಾತ ಬಂದಿದ್ದಾರೆ.
ಒಳ್ಳೇದೇ ಆಯ್ತು.
ನನ್ನ ವೇಷ ನೋಡಿ ತಾತ ತಪ್ಪಾಗಿ ತಿಳ್ಕೊಂಡ್ರೆ?
ನೀನು ಏನು ತಲೆ ಕೆಡ್ಸ್ಕೋಬೇಡ, ತಾತನ್ಗೆಲ್ಲ ಅರ್ಥ ಆಗುತ್ತೆ. ನೋಡು, ನಿಮ್ ಮನೆಯವರೆಲ್ಲ ನಿನಗೆ ದೆವ್ವ ಹಿಡಿದಿದೆ, ಅದನ್ನ ಬಿಡಿಸ್ಬೇಕು ಅಂತ ಸ್ವಾಮೀಜಿನ ಕರ್ಕೊಂಬರ್ತಾರೆ. ಸ್ವಾಮೀಜಿ ಪಾಠ ಕಲ್ಸೋಣ, ಹೋಗು.
ಅಪ್ಪ, ಅಲ್ಲಿ ವಿಷ್ಣುದಾಸ್ ಮಂತ್ರವಾದಿಗಳು ಪೂಜೆಗೆಲ್ಲ ಸಿದ್ಧ ಮಾಡ್ಕೊಂಡಿದ್ದಾರೆ. ನೀವು ಬನ್ನಿಪ್ಪ, ಹೋಗೋಣ.
ಆ ದೃಶ್ಯನ ನನ್ನ ಕಣ್ಣಿಂದ ನೋಡೋಕ್ಕಾಗ್ತಿಲ್ಲ ಕಣ, ನೀವೇ ಮುಂದುವರ್ಸಿ.
ಸರಿ.
ಓಂ ಚಂಡಿ ಚಾಮುಂಡಿ ಸ್ವಾಹ. ಏಯ್, ಎಳ್ಕೊಂಬರ್ರ ಇಲ್ಲಿ. ಓಂ ಕಾಳಿ, ಓಂ ಮಹಾಕಾಳಿ, ತೊಂಬರ ಇಲ್ಲಿ. ಓಂ ಓಂ ಮಹಾಶಕ್ತಿ ತಾಯೇ, ಓಂ ಶಕ್ತಿ, ಓಂ ಶಕ್ತಿ, ಓಂ ಶಕ್ತಿ, ಓಂ ಮಹಾಕಾಳಿ. ಏಯ್, ಕೂತ್ಕೋ ಕೆಳಗೆ. ಏಯ್, ಕೂತ್ಕೋ. ಆ ಏನೇ ಮುಖ ನೋಡ್ತೀಯ? ನಿನ್ನ ಹೊರಗೆ ಸಾಯಿಸ್ಬಿಡ್ತೀನಿ. ಏಯ್, ಆ ನಿನ್ನ ಸುಟ್ಟು ಬಿಡ್ತೀನಿ, ಸುಟ್ಟು ಬಿಡ್ತೀನಿ. ಅಯ್ಯೋ ಬೆಂಕಿ!
ಅಯ್ಯೋ ಅಯ್ಯೋ ಅಯ್ಯೋ, ನನ್ನ ದಾಡಿ ನನ್ನ ದಾಡಿ ಒರ್ತಿದ್ದ ಬಿಟ್ಟಿದ್ದೆಲ್ಲ ಸುಟ್ಟೋಯ್ತಲ್ಲ. ಅಯ್ಯೋ
ಅಯ್ಯಯ್ಯೋ,
ಸ್ವಾಮೀಜಿನೇ ಓಡ್ತವ್ರಲ್ಲಪ್ಪ.
ಬಿಡ್ಬಿಡು. ಏಯ್, ಅಯ್ಯಯ್ಯೋ, ಕಾಪಾಡಿ ನನ್ನ. ಅಯ್ಯಯ್ಯೋ ಅಯ್ಯಯ್ಯೋ,
ದೆವ್ವ ಬಿಡಿಸ್ತೀಯಾ? ಬಿಡಿಸ್ತೀನಿ ನೋಡು.
ಅಯ್ಯೋ ಅಯ್ಯೋ, ಬಿಟ್ಬಿಡಪ್ಪ ನನ್ನ, ಬಿಟ್ಬಿಡು. ಅಯ್ಯಯ್ಯೋ ಅಯ್ಯೋ, ಅಮ್ಮ, ಅಯ್ಯಯ್ಯೋ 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 ಅಯ್ಯೋ, ಅಮ್ಮ ಕಾಳಿ ತಾಯಿ ಮತ್ತು ಕಾಳಿ. ಅಯ್ಯಯ್ಯೋ ಅಯ್ಯಯ್ಯೋ ಅಯ್ಯಯ್ಯೋ, ಅಮ್ಮ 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 ತಾಯಿ, ಹೇಗಾದ್ರೂ ಮಾಡಿ ಕಾಪಾಡಮ್ಮ. ಅಯ್ಯಯ್ಯೋ, ಯಾರಪ್ಪ ನೀನು?
ಒಂದು ಚಿಕ್ಕ ಸಮಸ್ಯೆ ಇದೆ, ಬಗೆಹರಿಸ್ತೀಯನಪ್ಪ?
ಯಾವ ಸಮಸ್ಯೆ? ನಾನೇ ಸಮಸ್ಯೆಯಲ್ಲಿ ಬಿದ್ದು ಸಾಯ್ತಾ ಇದ್ದೀನಿ.
ಏನಿಲ್ಲ, ಒಂದ್ ಸಣ್ಣ ಮುಳ್ಳು ನಟ್ಕೊಂಡಿದೆ, ತೆಗಿತೀಯಾ?
ಆ ನನ್ನ ಮುಳ್ಳು ಕಿತ್ಕೊಂಡಿದ್ಯಾ? ಎಂತ ಮುಳ್ಳಯ್ಯ?
ಬಂದೇ ಇರು.
ಈ ಯಾವ ಸಮಸ್ಯೆನಪ್ಪ? ಅಯ್ಯೋ, ಇದೇನು ಮುಳ್ಳ ಇದು? ಅಯ್ಯೋ, ಇವ್ರು ಜವಾನೆ ಕಡೆಯ.
ಏಯ್ ನಿಂತ್ಕೋ.
ಆಗ್ಲಿಂದ ನಿಂತ್ಕೊಂಡೇ ಇದ್ದೀನಿ ಸಾರ್.
ನೀನ್ ಬದುಕಿದಾಗ ನಿನ್ನನ್ನು ಹಿಡಿಯಕ್ಕಾಗ್ಲಿಲ್ಲ, ಇವಾಗ ಸಿಗಾಕೊಂಡಿದೀಯ. ನಿನ್ನ ಹಿಡಿಯಲ್ಲ, ಸುಟ್ಟಾಕ್ಬಿಡ್ತೀನಿ.
ಸ್ಮೋಕ್ ಹಾಕ್ಸ್ಕೊಂಡವ್ರಿಗೆ ಹೊಗೆ ಮತ್ತೆ ಹಾಕ್ಸ್ಬೇಡಿ, ನನಗ್ ಭಯ, ನನಗ್ ಭಯ, ನನಗೆ ಭಯ. ನಿಮ್ ಗನ್ ಅಂದ್ರೆ ನಂಗ್ ಭಯ.
ಅಯ್ಯೋ
ಐದೇ ಬುಲೆಟ್, ಇನ್ನೊಂದ್ ಎಲ್ಲಿ? ಆ ನನ್ನ ಹತ್ರ ಇದೆ ಅದು. ತಿರುಗಿ ಬ್ಯಾಕ್ ತೋರಿಸ್ಬೇಡಿ, ಬೆನ್ ತೋರಿಸಿ. ಸ್ವಾಮೀಜಿ.
ಅಯ್ಯಪ್ಪ, ಅಯ್ಯೋ ಅಮ್ಮ ತಾಯಿ ಕಾಪಾಡಮ್ಮ.
ಏ ಸ್ವಾಮಿ, ನೀನ್ ಯಾವ ಮಠದ ಸ್ವಾಮಿನೋ? ರಸಿಕರ ಮಠವೇನೋ? ಅಲ್ಲೇ ನೋಡ್ತಾ ಇದ್ದಿ ಮೇಲೆ, ಕೆಳಗೆ ನೋಡು. ಕಾಲೇಜ್ ಹಾಕೊಂಡು ಸೊಂಟತ್ರ ಬಂದಿದೆ, ಸ್ವಲ್ಪ ಮೇಲ್ ಸಿಕ್ಸು. ಬಾರೋ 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 ಬಾರೋ.
ಅಯ್ಯೋ ಯಾರಾದ್ರೂ ಕಾಪಾಡ್ರಪ್ಪ. ಅಮ್ಮ, ಎಲ್ಲಿ ನೋಡಿದ್ರು ಭೂತಗಳೆಲ್ಲಪ್ಪ. ಯಾರೇ ನೀನು?
ನನ್ನ ಹೆಸರು ರಾಜವಲ್ಲಿ ನಾಗವಲ್ಲಿ ಕಸಿನ್ನೋ ರಾರಾ.
ಅಯ್ಯಯ್ಯೋ ಅಯ್ಯಯ್ಯೋ,
ತುಂಬಾ ದಣಿವಾಗಿದೆಯೇನೋ, ಟೇಸ್ಟ್ ಮಾಡು ಬಾರೋ.
ಅಯ್ಯಯ್ಯೋ ಅಯ್ಯಯ್ಯೋ ಅಪ್ಪ ಅಪ್ಪ ಅಪ್ಪ, ಅಯ್ಯಯ್ಯೋ ಅಯ್ಯಯ್ಯೋ ಅಪ್ಪ, ಅಯ್ಯಯ್ಯೋ ಕಾಪಾಡಿ ಕಾಪಾಡಿ, ನನಗೆ ಎಲ್ಲಿ ಹೋದ್ರು ಅಲ್ಲೇ ಬರ್ತೀರಲ್ಲಯ್ಯ. ಅಯ್ಯೋ
ಬೋಮ್ ಬೋಮ್ ಬಾಬಾ.
ಸ್ವಾಮಿಗಳೇ,
Ring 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 ಏ ring ring ring
ಯಾವ ಸೀಮೆ ಸ್ವಾಮಿ ತಾವು?
ನಾನು ಸ್ವಾಮೀಜಿ. ನಮ್ಮ ಆಶ್ರಮ ಇದೆ, ನಾನು ಬಹಳ ಚೆನ್ನಾಗಿ ಪ್ರವಚನ ಮಾಡ್ತೀನಿ ಅಂತ ಭಕ್ತರು ಮನೆ ಕರ್ಕೊಂಡೋಗಿ ಪ್ರವಚನ ಮಾಡಿಸ್ಕೊತಾರೆ. ನನ್ನ ತಪ್ಪಾಗ್ರಹಿಸಿ ಪಾಪಿಗಳು ಏಕಾಂತ ಸೇವೆಯನ್ನು ಮೊಬೈಲ್ ಅಲ್ಲಿ ಬಿಟ್ಟು ತೆಗೆದು ಟಿವಿ ಕಳ್ಸಿಕೊಟ್ಬಿಟ್ರು. ನಮ್ಮ ಆಪೋಸಿಟ್ ಸ್ವಾಮಿಗಳು ಇದೇ ಚಾನ್ಸ್ ಕಾಯ್ತಾ ಇದ್ರು ಅನ್ಸುತ್ತೆ. ಕಿಡಿಗೇಡಿಗಳಿಗೆ ಎಣ್ಣೆ ಓಡಿಸಿ ನಮ್ಮ ಆಶ್ರಮದ ನುಗ್ಸಿ ನಾನು ಮೈಮರೆತು ಭಕ್ತಿ ಜೊತೆ ಧ್ಯಾನ ಮಾಡ್ಬೇಕಾದ್ರೆ ಬ್ಯಾಕಿಂದ ಗರಗಸ ಹಾಕ್ಸ್ಬಿಟ್ರು. ಈಗ ನಾವು ರಾತಿ ಆಗ್ಬಿಟ್ಟಿದ್ದೀನಿ. ಬಾರೋ ಬಾರೋ ಸ್ವಾಮೀಜಿ. ಹ್ಮ್ ಬಾರೋ, ಇದನ್ ತೆಗಿಯೋ. ಹ್ಮ್ ಬಾರೋ. ಹ್ಮ್ ಬಾ ಮಾಮು. Ring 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 ಆ ring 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 ring. ಬಾರೋ ಬಾ ಮಾಮು, ಮಾಮು ಬಾರೋ.
ಅಯ್ಯೋ
ಬಾಯಿನಾದ್ರೆ ಬ್ಯಾಕಲ್ಲಿ ಹಿಡಿದು ಕೂತ್ಬಿಡ್ತೀನಿ.
ಅಯ್ಯೋ ಅಯ್ಯೋ, ಸದ್ಯ ಬದುಕಿ ಬಂದಲ್ಲಪ್ಪ.
ಏನಾಯ್ತು?
ಅಯ್ಯೋ ಪಾಪಿಗಳ, ಆ ಹುಡುಗಿ ಮೈ ಮೇಲೆ ದೆವ್ವ ಐತೆ ಅಂತ ನನ್ನ ಹತ್ರ ಸುಳ್ಳು ಸೃಷ್ಟಿ ಮಾಡಿಸಿ ಅದನ್ನು ತೆಗಿಯೋಕೆ ನೀವೇ ಸರಿ ಅಂತ ನನ್ನ ನೀನು ಕರ್ಸಿದ್ರಿ.
ಏನಾಯ್ತು?
ಏನಾಯ್ತಾ? ಒಂದೇ ದೆವ್ವ ಅಲ್ಲ, ಡಿಸೈನ್ ಡಿಸೈನ್ ಅಂತ ಡಜನ್ಗಟ್ಟಲೆ ದೆವ್ವ ಇದೆ. ಅಯ್ಯೋ ಸ್ವಾಮಿ, ನನಗೇನು ಬೇಕಾಗಿಲ್ಲ, ನಿಮ್ಮ ಆಸ್ತಿ ನಿಮ್ಮ ದುಡ್ಡು ನನಗೆ ಬೇಕಾಗಿಲ್ಲ. ಈ ಪ್ರಾಣ ಉಳಿದ್ರೆ ಸಾಕು. ಲೇ ನನಗೇನೆ.
ಮಂತ್ರವಾದಿಗಳೇ, ಮಂತ್ರವಾದಿಗಳೇ,
ರೀ ಯಜಮಾನ್ರೆ, ನೋಡಿ ಇಲ್ಲಿ, ಈ ತರ ನಾನು ಯಾವತ್ತೂ ನೋಡೇ ಇಲ್ಲ. ಇದು ನೋಡೋಕೊಳ್ಳೆ ಆಕಾಶದಲ್ಲಿರೋ ಸೆಟಲೈಟ್ ತರ ಇಲ್ವಾ?
ಏ, ಇದು ಸ್ಯಾಟಲೈಟ್ ಅಲ್ಲ, ಗೀಟ್ಲೈಟ್ ಅಲ್ಲ. ಹಾಗಾದ್ರೆ ಒಳಗಡೆ ಇರೋಳು ಅವಳು ಮಾತ್ರ ಅಲ್ಲ, ಅವಳ ಜೊತೆ ಇನ್ನೂ ಯಾರ್ಯಾರೋ ಇದ್ದಾರೆ.
ಏ, ನೀನೊಂದ್ ಕೆಲಸ ಮಾಡೋ, ನೀನ್ ಈಗಲೇ ಮನೆ ಹತ್ರ ಹೋಗಿ ನಮ್ಮ ಮಾಳುಗಳು ಎಷ್ಟು ಜನ ಇದ್ದಾರೋ ಅಷ್ಟು ಜನ ಕರ್ಕೊಂಬ. ಹೋಗ್, ಹೋಗ.
ಈಗ್ಲೇ ಹೋಗ್ಬೇಕಾ?
ಏ ಕರಿ ಅವ್ರನ್ನ.
ಬಾರಣ.
ಏ
ಲಾ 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 ಲಾ. ಯಾರಪ್ಪ ನೀವೆಲ್ಲ ಮಂಗ್ಯಾನ ಮಕ್ಕಳು?
ಹಾ, ಏನಾಯ್ತು?
ಹೊಟ್ಯಾಗ ಹೊಕ್ಕೊಂಡ್ ಹಾರಿ ಬೆನ್ನಾಗ ಬಂದೈತಿ, ಹೊರಗೆ ತೆಗೀರಿಪ್ಪ ಅಂದೆ.
ಹ್ಮ್,
ಆ ನೋವು ಅಕ್ಕತ್, ನಿಧಾನ ತೆಗಿರ್ಲೆ ಮಂಗ್ಯಾನ ಮಕ್ಕಳ.
ಓ, ದೆವ್ವಗಳಿಗೂ ನೋವಾಗತ್ತಾ?
ಮತ್ತೆ ನಾವು ದೆವ್ವಗಳಂದ್ರ ಮನುಷ್ಯರು ಹುಟ್ಟಿಲ್ಲನ?
ಓಯ್,
ಬಿಡ್ರಲೇ, ಕಾಡಂದಿನ ಬ್ಯಾಟಿ ಆಡ್ದಂಗ ಮಾಡಕತ್ತೀರಲ್ಲ.
ಬನ್ನಿ ಬನ್ನಿ, ಒಬ್ಬೊಬ್ರಿಗೆ ಹೊಡಿತೀನಿ ಬನ್ನಿ. ಬಾಂಟಿ ನಿಂಗ್ ಹೊಡಿತೀನಿ ಫಸ್ಟ್.
ಏನು ನೋಡ್ತಾ ಇದ್ದೀರಾ? ಇಕ್ರ.
ಏನ್ರಿ ಕರ್ಮ ಇದೆಲ್ಲ?
ನಮ್ಮನೆಗೆ ಬಂದು ನಮಗೆ ಸಿನಿಮಾ ತೋರಿಸ್ತೀರಿ ಅಂದ್ರು ಎತ್ತೋಳ ಮೇಲೆ. Sir get up. ಏನಾಯ್ತು? ಸ್ಟಿಪ್ ಮಾಡ್ಕೊಳ್ಳಿ ಬಾಡಿನ, ರೊಟೇಷನ್ ಹೋಗಿ. ಅಯ್ಯೋ ಸರ್, ಏನಾಯ್ತು?
ಶೈತಾನ್ ಫ್ಯಾನ್ ತರ ಸುತ್ತುತ್ತಿದೆ, ಎಕ್ಸಾಸ್ಟ್ ಆಗ್ಬಿಟ್ಟೆ ಮಾಸ್ಟರ್.
ಅಯ್ಯೋ ಉಲ್ಟಾ ಸುತ್ತಿ ಎಲ್ಲ ಸರೋಗುತ್ತೆ. ಕಮಾನ್ ಮೂವ್.
ನಾನು ಟಾಯ್ಲೆಟ್ ಭೂತ.
ಆಮೇಲೆ
ಏನದು ಕೈಯಲ್ಲಿ?
ಇದನ್ನ ನಮ್ಮ ಭಾಷೆನಲ್ಲಿ ದೊಣ್ಣೆ ಅಂತಾರೆ.
ಅದನ್ನ ಯಾಕೆ ತಂದಿದ್ದೀರಾ ಮಾಮ?
ನಿನ್ನ ಒಡಿಯೋಣ ಅಂತ.
ಇದೇನಿದು ನಿಮ್ಮ ಅಪ್ಪನ ಕಿಡ್ನಿನ?
ನನ್ ಭೂತನೇ, ನಿಜವಾದ ಭೂತನೇ.
ಭೂತ.
ಏ ಬಸ್ಸು, ಅದ್ ನಮ್ಮಪ್ಪ ಕಣೆ, ಬಿಡಿ ಅವ್ರನ್ನ, ಅವ್ರನ್ನ ಹೆದರ್ಸ್ಬೇಡ್ವೆ. ಏ ಬಸ್ಸು, ಅಯ್ಯೋ ಏ ಬಸ್ಸು, ಅದ್ ನಮ್ಮಪ್ಪ ಕಣೆ, ಅದ್ ನಮ್ಮಪ್ಪ ಕಣೆ. ಅಪ್ಪ, ಒಂದ್ ನಿಮಿಷ ನಿಂತ್ಕೋ ಅಪ್ಪ. ಅಪ್ಪ, ಅಪ್ಪ, ನಾನು ಸುಭದ್ರೆ, ನಾನ್ ಇಂದ್ರ.
ಯಜಮಾನ್ರೆ, ಯಜಮಾನ್ರೆ ನೋಡಿ ಯಜಮಾನ್ರೆ, ನಮ್ಮ ಇಂದ್ರಮ್ಮ ಯಜಮಾನ್ರೆ.
ಅಯ್ಯೋ ಅಪ್ಪ, ನಾನು
ಇಂದ್ರ, ಇದೇ ನಮ್ಮ ವೇಷ.
ಅದೆಲ್ಲ ಬಿಡಿಪ,
ನೋಡಮ್ಮ ಇಂದ್ರ, ನಾನ್ ನಿನಗೆ ದ್ರೋಹ ಮಾಡ್ಬಿಟ್ಟೆ. ನಿನ್ನ ಮೇಲಿನ ಕುರುಡು ಪ್ರೀತಿಲಿ ನಿನ್ನ ಪ್ರೀತಿನ ನಾನು ಅರ್ಥ ಮಾಡ್ಕೊಳ್ದೆ ಹೋಗ್ಬಿಟ್ನಮ್ಮ. ದಯವಿಟ್ಟು ಕ್ಷಮಿಸ್ಬಿಡು.
ಹೆದರ್ಕೋಬೇಡಪ್ಪ. ಇವಳೆ ವಸುಮತಿ.
ವಸುಮತಿ?
ಹ್ಮ್,
ಆ
ನೀವ್ ಲೆಟರ್ಸ್ ಬರ್ಸಿದ್ರಲ್ಲ ಮಂಜು ಕೈಲಿ, ಅದೇ ವಸುಮತಿ.
ಅಯ್ಯಯ್ಯೋ, ನಾನೇನೋ ಅನ್ಕೊಂಡು ಏನೋ ಮಾಡದ್ನಮ್ಮ. ಅದರಿಂದ ನಿಂಗೆ ಏನಾದ್ರೂ ತೊಂದರೆ ಆಗಿದ್ರೆ ಮನ್ಸಲ್ಲಿ ಇಟ್ಕೋಬೇಡ, ಕ್ಷಮಿಸ್ಬಿಡಮ್ಮ. ಅದು
ಇಂದ್ರ, ನಮ್ ಮಂಜು ಎಲ್ಲಮ್ಮ?
ಮಂಜು ಅವರಮ್ಮ. ನಾನು ಹೋಗಿ ಕರ್ಕೊಂಡ್ ಬರ್ತೀನಿ. ಹ್ಮ್.
ಇದು ಕೆಟ್ಟ ಕೈ. ಈ ಕೈಯಿಂದ ನಿಮ್ಮ ಅಜ್ಜಿನ ಸಾಯಿಸಿದ್ದೀನಿ, ಈ ಕೈಯಿಂದ ನಿಮ್ಮ ಅಪ್ಪನ್ ಸಾಯಿಸಿದ್ದೀನಿ, ನಿಮ್ಮಮ್ಮನ್ ಸಾಯಿಸಿದ್ದೀನಿ. ಈಗ ನ್ಯಾಯವಾಗಿ ಈ ಕೈಯಿಂದ ನೀನ್ ಸತ್ತೋಗ್ತಿದ್ಯಲ್ಲ.
ಬೇಡ ಮಾವ, ನಾನು ನಿನ್ ಸ್ವಂತ ತಂಗಿ ಮಗಳು. ಬೇಡ ಮಾವ. ಮಾವ
ಬೇಡ, ನಾನಿನ್ನು ಸಾಯಿಸಲ್ಲ. ಸಾಯ್ಸ. ನೀನ್ ಎಲ್ಲಾದ್ರೂ ಅವನ ಜೊತೆ ಖುಷಿಯಾಗಿರು. ಇದಕ್ಕೆ ಮಾತ್ರ ಸೈನ್ ಹಾಕು. ಸೈನ್ ಮಾಡು ಮಾಡು. ಸೈನ್ ಹಾಕೆ ಹಾಕು, ಸೈನ್ ಹಾಕೆ ಹಾಕು, ಸೈನ್ ಹಾಕೆ.
ಏನಂದೆ? ನಿಂದು ಕೆಟ್ಟ ಕೈಯ? ಲೇ, ನಿನ್ನನ್ನು ಹುಟ್ಟಿಸಿದ ಅಪ್ಪ ಕಾಣೋ ನಾನು, ನಿನಗಿಂತ ನಂದು ಕೆಟ್ಟ ಕೈ. ಅಯ್ಯೋ ಪಾಪಿ ನನ್ನ ಮಗನೇ, ಸ್ವಂತದವ್ರನ್ನೆಲ್ಲ ಕೊಲೆ ಮಾಡಿ ಈ ಹಾಳು ಆಸ್ತಿ ಇಟ್ಕೊಂಡು ಏನೋ ಸಾಧನೆ ಮಾಡ್ತೀಯ. ನಿನ್ನಂಥ ನರರಾಕ್ಷಸ ಬದುಕಿರಬಾರ್ದು. ಮಗ ಸುಮತಿ, ನನಗೆ ಇವತ್ತಿಗೆ ಸಮಾಧಾನ ಆಯ್ತು, ನನಗೇನು ಬೇಸರ ಇಲ್ಲ.
ನನ್ನಿಂದನೇ ವಸುಮತಿಗೆ ಇಷ್ಟೆಲ್ಲ ಆಗಿದ್ದು.
ನೋಡಪ್ಪ, ಎಲ್ಲರೂ ನಿನ್ನನ್ನ ಕಳ್ಮಂಜ ಕಳ್ಮಂಜ ಅಂತಾರೆ, ಆದ್ರೆ ನಾನು ನಿನ್ನನ್ನ ತುಂಬಾ ಹೃದಯವಂತ ಅಂತ ಹೇಳ್ತೀನಿ. ಇವಳನ್ನ ನಿಂಗೊಪ್ಸಿದ್ದೀನಿ, ನಂಗೇನು ಭಯ ಇಲ್ಲ. ನೋಡು, ಅವಳು ಚಿಕ್ಕಂದಿಂದಲೂ ತುಂಬಾ ಕಷ್ಟಪಟ್ಟವಳೆ, ತಂದೆ ತಾಯಿ ಪ್ರೀತಿಯನ್ನ ನೋಡೇ ಇಲ್ಲ. ನೀನ್ ಅವಳನ್ನ ಹೂವಿನಾಗ ನೋಡ್ಕೋಬೇಕು, ನೋಡ್ಕೋತೀಯ? ಧೈರ್ಯವಾಗಿರೋ ಮಗಳೇ, ಧೈರ್ಯವಾಗಿರೋ. ಬಾ ಮಗಳೇ, ನಿನ್ ಜೀವನನೂ ಚೆನ್ನಾಗಿರುತ್ತೆ, ನಾನಿದ್ದೀನಲ್ಲಮ್ಮ.
ಮಂಜು, ನೀನೇನ್ ಹೊರಡು. ನನ್ಗೋಸ್ಕರ ನೀನೇನೆಲ್ಲ ತ್ಯಾಗ ಮಾಡಿದ್ಯಾ. ಇದಕ್ಕಿಂತ ಹೆಚ್ಚಿಗೆ ನಾನೇನು ಆಸೆ ಪಡಲ್ಲ. ದೇವ್ರು ನೀನ್ ಚೆನ್ನಾಗಿಟ್ಟಿರ್ಲಿ. ಹೊರಡು ಮಂಜು.
ನೀನಿನ್ ಹೊರಡು ಮಂಜು.
ನೀನಿನ್ ಹೊರಡು ಮಂಜು.
ನೀನ್ ನನಗೋಸ್ಕರ ಎಷ್ಟೋ ತ್ಯಾಗ ಮಾಡಿದ್ಯಾ.
ನನಗೋಸ್ಕರ ನೀನು ಇಷ್ಟೊಂದು ತ್ಯಾಗ ಮಾಡಿದ್ಯಾ.
ಇದಕ್ಕಿಂತ ಹೆಚ್ಚಿಗೆ ನಾನು ಇನ್ನೇನು ಆಸೆ ಪಡಲ್ಲ.
ಇದಕ್ಕಿಂತ ಹೆಚ್ಚಿಗೆ ಇನ್ನೇನು ಆಸೆ ಪಡಲ್ಲ.
ದೇವ್ರು ನೀನ್ ಚೆನ್ನಾಗಿಟ್ಟಿರು.
ದೇವರು ಚೆನ್ನಾಗಿಟ್ಟಿರ್ಲಿ ಮಂಜು, ನೀನ್ ಹೊರಡು.
ನೀನಿನ್ ಹೊರಡು ಮಂಜು.
Cut cut cut.
ಏನ್ ಡೈಲಾಗ್ ಬರ್ತಿದ್ದೀರಾ ಸರ್, ಕಣ್ಣಲ್ಲೆಲ್ಲ ನೀರ್ ಬಂದ್ಬಿಟ್ಟು.
ಏಯ್, ನೀನ್ ಯಾಕೆ ಕೊಳ್ತಾ ಇದ್ಯಾ?
ನೀವು ಬರ್ದಿರೋ ಡೈಲಾಗ್ ಅಷ್ಟೊಂದು ಎಮೋಷನ್ ಆಗಿದೆ ಸರ್.
ಬಕೆಟ್ ಅಲ್ಲಿ ಕಣ್ಣೀರು ಎಲ್ಲ ಶರ್ಟ್ಸ್ ಇದೆಯಾ ನೋಡ್ಕೊ. ಆಮೇಲೆ ಎಡಿಟಿಂಗ್ ಅಲ್ಲಿ ಅದಿಲ್ಲ ಇದಿಲ್ಲ ಅಂದ್ರೆ ಒತ್ತು ಸಾಯಿಸ್ಬಿಡ್ತೀನಿ.
ಓಕೆ, ಇಲ್ಲ ಇಲ್ಲ ಇಲ್ಲ
ಇಡಿಯಟ್. ಹಾ, ಓಕೆ ಅಲ್ಲ? Ready, pack up.
Sir, ಕಣ್ಮುಚ್ಚಿಸ್ಕೊಂಡ್ಬಂದ್ಬಿಡ್ತೀನಿ sir.
ನಂದು ಸೇರ್ಸಿ ಹೋಗ್ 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 ಹೋಗ್.
Okay sir, thank you sir.
ನಿಂದೇನಮ್ಮ?
Sir, ವಸುಮತಿ ಎಷ್ಟು ದೊಡ್ಡ ತ್ಯಾಗಮಯಿ ಸರ್.
ಹಾ ಹಾ
ಅಂತ ರೋಲ್ ಕೊಟ್ಟಿದ್ದಕ್ಕೆ ತುಂಬಾ thanks sir. Sir, ಮಂಜು ಜೀವನದಲ್ಲಿ ನಡೆದ ಘಟನೆ ಅಂತ ಹೇಳಿದ್ರಲ್ಲ, ಮಂಜು ಕೊನೆಗೆ ಯಾರನ್ನ ಮದ್ವೆ ಆಗ್ತಾರೆ?
ಹಾ ಅದನ್ನ ಹೇಳಕ್ಕಾಗಲ್ಲಮ್ಮ, ನೋಡ್ಬೇಕು, ನೋಡ್ಲೇಬೇಕು.
ಆಹಾ, ಒಂದ್ ನಿಮಿಷ, ಎಲ್ಲಿಗೆ ಹೊರಟಿದ್ದೀರಾ?
ಬಳ್ಳಾರಿ ಮೈನ್ಸ್ನವ್ರು ಯಾರೋ ಸಿಕ್ಕಿದ್ದಾರೆ, ಅವ್ರ ಕತೆ ಹೇಳಕ್ ಹೋಗ್ತಾ ಇದೀನಿ. ಓಕೆ,
ಸರಿ, ಯಾರಿಗಾದ್ರೂ ಕತೆ ಹೇಳಿ, ಆದ್ರೆ ಈ ಶರ್ಟ್ ಹಾಕೊಂಡ್ ಹೋಗಿ.
ಇದನ್ನ ಹಾಕೊಂಡಿದ್ದೀನಿ.
ಇದನ್ ಹಾಕೊಳ್ಳಿ.
ಓಕೆ, ನಿನ್ ಖುಷಿಗೆ ಇಲ್ಲೇ ಬಿಚ್ಚಾಕೋತೀನಿ.
ಆ ಶರ್ಟ್ ಅಲ್ಲ, ಈ ಶರ್ಟ್ ಹಾಕೊಳ್ಳಿ.
ಅಲ್ಲ ಇಂದ್ರ,
ಇದ್ ಹಾಕೊಳ್ಳಿ, ಇದ್ ಹಾಕೊಳ್ಳಿ, ಇದ್ ಹಾಕೊಳ್ಳಿ, ಇದ್ ಹಾಕೊಳ್ಳಿ, ಇದ್ ಹಾಕೊಳ್ಳಿ, ಇದನ್ನೇ ಹಾಕೊಳ್ಳಿ.
ಅಯ್ಯೋ, ದಿನ ನೀವ್ ಹಿಂಗೆ ಕಿತ್ತಾಡ್ತಾ ಇದ್ದೀರ, ನಂಗೆ ಸಾಕಾಗೋಗಿದೆ.
ಈ ಶರ್ಟ್ ಹಾಕೊಳ್ಳೇಬೇಕು, ಇದ್ ಹಾಕೊಳ್ಳೇಬೇಕು, ಇದನ್ನೇ ಹಾಕೋಬೇಕು.